ಗ್ರೇಟರ್ ಬೆಂಗಳೂರು ಪಾಲಿಕೆಗೆ ಚುನಾವಣೆ ನಡೆಯುತ್ತಾ? ಸುಪ್ರೀಂನಲ್ಲಿ ಮಹತ್ವದ ಚುನಾವಣಾ ಅರ್ಜಿ ವಿಚಾರಣೆ ಇದೆ. CJI Surya Kant ನೇತೃತ್ವದ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ಹಾಗಾದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆಗೆ ಚುನಾವಣೆ ನಡೆಯುತ್ತಾ? ಸುಪ್ರೀಂನಲ್ಲಿ ಯಾವ ರೀತಿಯ ನಿರ್ಧಾರ ಹೊರಬೀಳತ್ತೆ, ಏನ್ ತೀರ್ಪು ಬರುತ್ತೆ ಅನ್ನೋದರ ಮೇಲೆ ಎಲ್ಲವೂ ಡಿಸೈಡ್ ಆಗತ್ತೆ. ವಾರ್ಡ್ ವಿಂಗಡಣೆ, ವಾರ್ಡ್ ಮೀಸಲಾತಿ ಪ್ರಕ್ರಿಯೆ ಸೇರಿದಂತೆ ಡಿಸೆಂಬರ್ ಹೊತ್ತಿಗೆ ವಾರ್ಡ್ ವಿಂಗಡಣೆ ಅಂತ ಸರ್ಕಾರ ಹೇಳಿತ್ತು. ಇವತ್ತು ಮತ್ತೆ ರಾಜ್ಯ ಸರ್ಕಾರ ಸಮಯ ಕೇಳುವ ಸಾಧ್ಯತೆ ಇದೆಯಂತೆ. ಇದೀಗ ಬರ್ತಾ ಇರೋ ಮಾಹಿತಿ ಇದು. ಡಿಸೆಂಬರ್ ಹೊತ್ತಿಗೆ ವಾರ್ಡ್ ವಿಂಗಡಣೆ ಅಂತ ಸರ್ಕಾರ ಏನೋ ಈ ಹಿಂದೆ ಹೇಳಿತ್ತು, ಆದರೆ ಈಗ ನೋಡಿದ್ರೆ ಸಮಯ ಕೇಳುವ ಸಾಧ್ಯತೆ ಇದೆಯಂತೆ. ವಾರ್ಡ್ ವಿಂಗಡಣೆ, ವಾರ್ಡ್ ಮೀಸಲಾತಿ ಪ್ರಕ್ರಿಯೆ ಸೇರಿದಂತೆ ಎಲ್ಲವೂ ಕೂಡ ಆಗಬೇಕು. ಆದರೆ ರಾಜ್ಯ ಸರ್ಕಾರ ಸದ್ಯ ಚುನಾವಣೆ ಮಾಡುವ ಸ್ಥಿತಿಯಲ್ಲಿಲ್ಲ. ಹಾಗಾಗಿ ಸಮಯ ಕೇಳುವ ಸಾಧ್ಯತೆ ಇದೆ.
ಇದು Asianet News Network ಪ್ರಸ್ತುತಿ.